ಈಗ ಏನೋ ನಾಟಿ ಕೋಳಿ ತಿಂದು ಬಂದರು ಸಿದ್ದರಾಮಯ್ಯನವರು. ಅವ್ರ ಮನೆಗೆ ಹೋಗಿ ಇವ್ರಿಗೆ ಇಡ್ಲಿ ವಡ ತಿಂದು ಬಂದರು. ಸಿದ್ದರಾಮಯ್ಯನವ್ರಿಗೆ ನಾಟಿ ಕೋಳಿ ಪ್ರಿಯ, DK Shivakumar note ಪ್ರಿಯ. ದುಡ್ಡು ಲೂಟಿ ಮಾಡೋದು ಬಿಟ್ಟರೆ ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಭ್ರಷ್ಟ ಆಗ್ಯಾರೆ, DK Shivakumar ಅಂತರೂ ಆ ಜನ್ಮನೇ ಭ್ರಷ್ಟ. ಇಬ್ಬರು ಕೂಡಿ ಕರ್ನಾಟಕವನ್ನು ಲೂಟಿ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯ ಜನಪರವಾದಂಥ ಅಭಿವೃದ್ಧಿ ಕಾಮಗಾರಿಗಳಿಲ್ಲ. ಮಾತೆತ್ತಿದ್ರೆ ಗ್ಯಾರಂಟಿ ಒಂದು ಬಿಟ್ಟರೆ ಅವ್ರ ಬಳಿ ಇಂಥ ಒಂದು ನೀರಾವರಿ ಯೋಜನೆಗಳು, ಈ ಭಾಗದಲ್ಲಿ ಕೈಗಾರಿಕೆಗಳು ಅನ್ನೋಂಥ ಯಾವುದೇ ಒಂದು ಯೋಜನೆ ಬಗ್ಗೆ ಮಾತಾಡೋದೇ ಇಲ್ಲ. ಬೆಳಗ್ಗೆ ಎದ್ರೆ ಆ ವಾಚ್ ಹಾಕೊಂಡ್ರು, ಈ ವಾಚ್ ಹಾಕೊಂಡ್ರು. ಇವರು ಏನೋ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅದಾರೆ, ಅವ್ರ ಮನೆಗೆ ತಿಂಡಿಗೆ ಹೋಗೋದು, ಇವ್ರ ಮನೆಗೆ ಏನು ತಿಂಡಿಗೆ ಏನು ಹೋಗೋದಿಲ್ವಾ? ಹೀಗೆ ತಿಂಡಿಗೆ ಹೋಗ್ತಾರೆ. ಈ ರೀತಿ ಜನರನ್ನ ಹುಚ್ಚರಲ್ಲಿ ತೆಗೆಯುವಂಥ ಕೆಲಸ ಇಬ್ಬರು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಇಷ್ಟಕ್ಕೂ ನಿಂತಿಲ್ಲ, ಇನ್ನಾನು ಶಾಸಕರನ್ನ ವೈಯಕ್ತಿಕವಾಗಿ ಇಬ್ಬರು ಭೇಟಿ ಆಗ್ತಾ ಇದ್ದಾರೆ, ಇಬ್ಬರು ಆಶೆ ಆಮಿಷಗಳನ್ನ ನೋಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಪಾಳ್ಯದಲ್ಲವ್ರನ್ನ ಈ ಕಡೆ ತಗೋಬೇಕತ್ತಾರೆ, DK Shivakumar ಪಾಳ್ಯದಲ್ಲವ್ರನ್ನ ಈ ಕಡೆ ತಗೋಬೇಕತ್ತಾರೆ. ಅದರ ಮಧ್ಯದಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಮತ್ತು ಡಾಕ್ಟರ್ ಪರಮೇಶ್ವರ್ ಅವರು ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು ಮುಖ್ಯಮಂತ್ರಿ ಆಗ್ಲತ್ತ ಅವ್ರದ್ದೊಂದು ಲಾಬಿ. ಅಂದರೆ ಒಂದು ಜಾತಿ ಆಧಾರಿತ ಮುಖ್ಯಮಂತ್ರಿ ಆಗೋದ್ರಿಂದ ಏನೂ ಲಾಭ ಇಲ್ಲ. ಯಾರು ರಾಜ್ಯದ ಹಿತ ಮಾಡಬೇಕು, ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನು ಹೋಗಲಾಡಿಸ್ಬೇಕು, ಅಭಿವೃದ್ಧಿ ಆಗ್ಬೇಕನ್ನೋಂಥ ಮುಖ್ಯಮಂತ್ರಿ ಆಗಬೇಕು ಬಿಟ್ಟು ಯಾವುದೇ ಒಂದು ಜಾತಿಯ ಮುಖ್ಯಮಂತ್ರಿ ಆದರೆ ಆ ಜಾತಿ ಏನು ಇವತ್ತೇನು ಸಿದ್ದರಾಮಯ್ಯ ಆಗಿದ್ರಿಂದ ಇಡೀ ಕುರುಬ ಸಮಾಜ ಎಲ್ಲ ಉದ್ಧಾರ ಆಗಿಬಿಟ್ಟಿದೆ. ಇವತ್ತು ಅವ್ರು ಆ ಕುರುಬ ಸಮಾಜಕ್ಕಾದರೂ ಏನು ಮಾಡಿದ್ದಾದ್ರೂ ಏನು ಸಿದ್ದರಾಮಯ್ಯ ಏನೂ ಇಲ್ಲ. ಮಾತೆತ್ತಿದ್ರೆ ಸಾಬ್ರು ಸಾಬ್ರು ಸಾಬ್ರು, ಬೆಳಗ್ಗೆ ಎದ್ರೆ ಸಾಬ್ರು, ಮಕ್ಕಳ ಮುಂದೆ ಸಾಬ್ರು, ಮಧ್ಯಾಹ್ನ ಜಮೀರ್ ಸಾಬ್ರು, ಇಷ್ಟೇ ನಡೆದದ. ಸಾಬ್ರನ್ನ ಬಿಟ್ಟರೆ ಈ ಸರ್ಕಾರದಲ್ಲಿ ಏನೂ ಕೆಲಸ ಆಗ್ತಾ ಇಲ್ಲ. ಉರ್ದು ಶಾಲೆಗಳಿಗೆ ಬೇಕಾದಷ್ಟು ದುಡ್ಡಿದೆ ಅಂತ ಹೇಳ್ತಾರೆ ಸಿದ್ದರಾಮಯ್ಯ. ಕನ್ನಡ ಶಾಲೆಗಳ ದಿನದಿಂದ ದಿನಕ್ಕೆ ಕುಸಿದೋಗಿ, ಕಟ್ಟಡಗಳು ಕುಸಿದೋಗಿ, ಮಕ್ಕಳ ಸಂಖ್ಯೆ ಕಡಿಮೆ ಆಗಿ ಇವತ್ತು ಯಾರೂ ಕನ್ನಡ ಶಾಲೆಗೆ ಮಕ್ಕಳನ್ನ ಹಾಕ್ತಾ ಇಲ್ಲ. ಅವತ್ತನ್ನೆಲ್ಲ ಮರ್ಜ್ ಮಾಡ್ಬೇಕಂತ ಒಂದು ಕಡೆ ನಡೆದಿದೆ. ಒಂದು ಕಡೆ ಮದ್ರಸಾ ಉರ್ದು ಶಾಲೆಗಳನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾರೆ. ವಕ್ಫ್ ಆಸ್ತಿಗಳನ್ನು ನೂರಾರು ಕೋಟಿ ರೂಪಾಯಿ ಕೊಟ್ಟು ಅದನ್ನು ರಕ್ಷಣೆ ಮಾಡಲಿಕ್ಕೆ ಕಂಪೌಂಡ್ ಕಟ್ತೀನಿ ಅಂತ ಹೇಳ್ತಾರೆ. ಅದ್ರ ಬದಲಿ ಯಾವ ದೇವಸ್ಥಾನಗಳ ಅಭಿವೃದ್ಧಿ ಆಗಬೇಕಾಗಿತ್ತು, ಆ ದೇವಸ್ಥಾನಗಳ ಹಣ ಒಯ್ದು ಮಸೀದಿಗಳ ಕಟ್ಟಡ ಕಟ್ಟುವಂಥ ಕೆಲಸ ಈ ಸರ್ಕಾರ ಮಾಡ್ತಾರೆ. ನಿನ್ನೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಸಹ ಇದೇ ಮಾತನ್ನು ಹೇಳಿದ್ದಾರೆ. ಯಾವುದೇ ಹಿಂದೂ ದೇವಸ್ಥಾನಗಳ ದುಡ್ಡೇನಿದೆ ಅದು ಅದೇ ದೇವಸ್ಥಾನಕ್ಕೆ ಆ ಧರ್ಮದ ಕಾರ್ಯಕ್ಕೇ ಜನ ಕೊಟ್ಟಿರ್ತಾರೆ, ಅದಕ್ಕೆ ಉಪಯೋಗ ಆಗಬೇಕಾಗಿದೆ. ಆದರೆ ರಾಜ್ಯದಲ್ಲಿ ನಡೀತಾ ಇರೋದನ್ನು ಎಲ್ಲ ಹಿಂದೂ ದೇವಸ್ಥಾನಗಳ ಹಣ ಇವತ್ತು ವಕಫದ ಆಸ್ತಿಗಳ ರಕ್ಷಣೆಗಾಗಿ, ಉರ್ದು ಶಾಲೆಗಳಿಗಾಗಿ 1000 ಕೋಟಿ, 2-2 ಸಾವಿರ ಕೋಟಿ. ಇವತ್ತು ನೋಡಿ, ಜಮೀರ್ ಅಹಮದ್ ಖಾನು ಮೊನ್ನೆ ಅಲ್ಪಸಂಖ್ಯಾತ ಇಲಾಖೆಯಿಂದ 400 ಮುಸ್ಲಿಂ ಯುವಕರಿಗೆ PSI training. ಹಾಗಾದ್ರೆ ದಲಿತರ ಮಕ್ಕಳಿಗೆ ಯುವಕರಿಗೆ ಟ್ರೈನಿಂಗ್ ಕೊಟ್ರ, ಹಿಂದುಳಿದ ವರ್ಗದ ಮಕ್ಕಳಿಗೆ ಟ್ರೈನಿಂಗ್ ಕೊಟ್ರ? ಬಿಡಿ, ಈ ಕಡೆ ಎಲ್ಲ ಮೇಲ್ಜಾತಿಯವ್ರದ್ದು ಬಿಡಿ ಪಾಪ ಅವ್ರು. ನಾನು ನೋಡಿದ್ರೆ ಸಿದ್ದರಾಮಯ್ಯ ಕುಂಕುಮ ಕೇಸರಿ ಬಣ್ಣ ಅಂದ್ರೆ ಅಲರ್ಜಿ ಇದೆ. ಆದರೆ ತನ್ನ ಜನಾಂಗಕ್ಕಾದ್ರೂ ಮಾಡಿದ್ದೇನು? ಅದೇ ಜನಾಂಗದ ಪೇಟ ಸುತ್ತಕೋಲಿಕ್ಕೆ ದೂರ ಹೋಗಿ ಬರ್ತಾರೆ, ಸಾಬರ್ದಾದರೆ ಅಗದಿ ಹಲ್ಕಿಸ್ಕೊಂಡು ತಲೆ ಮೇಲೆ ಇಟ್ಕೋತಾರೆ. ಇಂಥ ಒಬ್ಬ ಮುಖ್ಯಮಂತ್ರಿ ರಾಜ್ಯದ ದೌರ್ಭಾಗ್ಯ. ಮತ್ತು ಇದನ್ನು ಸಮರ್ಥವಾಗಿ ರಾಜ್ಯದಲ್ಲಿ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡುವಂಥದ್ದು ಭಾರತೀಯ ಜನತಾ ಪಾರ್ಟಿ ವಿಫಲ ಆಗಿದೆ. ಯಾಕಂದರೆ ಅಲ್ಲಿರುವಂಥ ರಾಜ್ಯಾಧ್ಯಕ್ಷರ ಮೇಲೆ ನೂರಾರು ಭ್ರಷ್ಟಾಚಾರ ಆರೋಪ ಇದೆ. ಪೂಜ್ಯ ತಂದೆಯವರ ಸಹಿಯನ್ನು ಪೂಜ್ಯ ತಂದೆಯವರ ಕಿರಿಯ ಮಗನೇ BS Yediyurappa ಅಂತೇಳಿ ಹೊಡೆದು ಲೂಟಿ ಮಾಡಿದ್ದು ಫೈಲ್ಗಳು ಸಿದ್ದರಾಮಯ್ಯ ಹತ್ರ ಇದೆ ಮತ್ತು DK Shivakumar.
ತಲೆ
ವಿಧಾನಸಭೆಯಲ್ಲಿ ಏನಾದರೂ ವಿಜೇಂದ್ರ ಎದ್ದು ನಿಂತ್ರೆ ಏ ಫೈಲ್ ತರಲ್ಲ ಅಂತ ಕೇಳ್ತಾನೆ DK Shivakumar. ಇಲ್ಲ, ನಾವು ಆ ರೀತಿಯಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ, ಅದಕ್ಕಂದ್ರೆ ಅವರು ಭಾಳ ಒಳ್ಳೆಯ ಒಂದು ಬಜೆಟ್ ಕೊಟ್ಟಾರ ಒಬ್ಬ ರಾಜ್ಯ ಅಧ್ಯಕ್ಷ ಹೇಳ್ತಾರೆ. ಅಂದಾಗ BJPಯಲ್ಲಿ ಸತ್ತಿದೆ, ಪೂರ್ತಿ ಸತ್ತು ಹೊಡೆದ್ಬಿಟ್ಟಾರೆ. ಅಲ್ಲಿ ಏನೋ ಪಾಪ ಚಲವಾದಿ ನಾರಾಯಣ ಸ್ವಾಮಿ ಸ್ವಲ್ಪ ಮಾತಾಡ್ತಿದ್ರು ಆ ಖರ್ಗೆ ಪರ್ಗೆನ ವಿರುದ್ಧ. ಅವ್ರಿಗೆ ಯಡಿಯೂರಪ್ಪ ತನ್ನ ಮನೆಗೆ ಕರೆದು ಹುಷಾರು ಏನಾದರೂ ಮಾತಾಡಿದ್ರೆ ನಂದೆಲ್ಲ ಬಣ್ಣ ಬಯಲು ಮಾಡ್ತಾರೆ, ನೀನು ಮಾತಾಡಬೇಡ. ಪಾಪ ಅದು ಚಲವಾದಿ ನಾರಾಯಣ ಸ್ವಾಮಿ ಮನೆ ಗಡಿಯಾರದಾಗ ಸಿಕ್ಕು ಒದ್ದಾಡ್ಲಾಕತ್ತಾರ.
ಸರ್, ಗಡಿಯಾರ ವಿಚಾರ ಏನು ಸರ್? ನಿಜವಾಗ್ಲೂ ಅದು
ಗಡಿಯಾರ ನೋಡ್ರಿ, ಗಡಿಯಾರ ವಿಚಾರದಿಂದಲೇ ಹಿಂದೆ CM ಇಬ್ರಾಹಿಮ್ದು ಒಂದು ಘಟನೆ ಆಗಿದೆ.
ತಲೆ ಮಾಲ್ ಸೈಡ್.
8 ಲಕ್ಷದ ಗಡಿಯಾರ ಕಟ್ಕೊಂಡ್ರು. ಅದನ್ನ ನಾನು ಅವ್ರ ವೈಯಕ್ತಿಕ ಏನೋ DK Shivakumar ಒಂದು ಚಲವಾದಿ ನಾರಾಯಣ ಸ್ವಾಮಿ ಅವರು ಒಂದು ಉತ್ತರ ಕೊಟ್ಟಾರ. ನಾನು ಎಲ್ಲಿ ತೊಗೊಂಡೆ, ಎಷ್ಟು ಬಿಲ್ ಗಿಲ್ಲ ಏನೋ ತಮ್ಮ ಎಕ್ಸ್ ಖಾತೆಯಲ್ಲಿ ಹಾಕ್ಯಾರ. ಸಿದ್ದರಾಮಯ್ಯ ಅವ್ರದ್ದು ವಾಚ್ ಎಲ್ಲಿ ತೊಗೊಂಡ್ರು ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಈ ವಾಚ್ಗಳನ್ನು ಕೊಡೋದು, ಇಡ್ಲಿ ತಿನ್ನೋದು, ನಾಟಿ ಕೋಳಿ ತಿನ್ನೋದು, ಇದ್ರ ಸಲ ಜನ ಆಸೆ ಕಳ್ಸಾರಲ್ಲ. ಹಾಂ, ರೈತರಿಗೆ ಇಲ್ಲಿ ಮೆಕ್ಕೆಜೋಳಕ್ಕೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಕಬ್ಬಿಂದು ಇವತ್ತು ಕಾರ್ಖಾನೆಗಳು ಹಾಳಾಗುವಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ನೀವು ಕಬ್ಬಿಗೆ ಬೆಲೆ, ಬೆಂಬಲ ಬೆಲೆ ಕೊಡ್ತೀರಾ ಅಂದ್ರೆ ನೀವು ಖರೀದಿ ಮಾಡಬೇಕು. ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ, ರಾಜ್ಯ ಸರ್ಕಾರದ ಇದೆ. ಕೇಂದ್ರ ಸರ್ಕಾರ ಬರೀ ಇವರು ವಿಜಯೇಂದ್ರ ಬರೀ ಹೋರಾಟ ಮಾಡ್ತಾನೆ ಮೆಕ್ಕೆಜೋಳ ತಗೋರತ್ತೆ. ಅರೆ ಮೆಕ್ಕೆಜೋಳ ಆ ಕಾರ್ಖಾನೆಯವ್ರು ತಗೋಬೇಕಾದ್ರೆ ಅಲ್ಲಿ ಇಥನಾಲ್ ರೇಟ್ ಹೆಚ್ಚು ಮಾಡಬೇಕು. ಅಲ್ಲಿ.